ಸೊ ಈಗ ಒಂದು ಕಡ್ಡಿಯಷ್ಟು ಗ್ಯಾಪ್ ಇಟ್ಟು ಇದನ್ನು ಮುಟ್ಟಿ ತೆಗೆಯುವುದು. ಆ ತಪ್ಪು ನಾಮ ಏನು ಬರ್ದಿದ್ದೀರಾ ಅದಕ್ಕಿಂತ ಒಂದು ಕಡ್ಡಿಯಷ್ಟು ಗ್ಯಾಪ್ ಇಟ್ಟು, because ಅಲ್ಲಿ ಯೆಲ್ಲೋ ಕಲರ್ ಫಿಲ್ ಅಪ್ ಆಗ್ತದೆ. ಇದಾದ್ಮೇಲೆದ್ದು ನೆಕ್ಸ್ಟ್ ಬಣ್ಣ ಸ್ಟ್ರೋಕ್ ಎಳೆಯುವುದಲ್ಲ, ಮೇಲೆಗೆ ಎಳೆಯುವುದಲ್ಲ, ಮುಟ್ಟಿಸಿ ತೆಗೆಯುವುದು ಆಕ್ಚುಲಿ. Because ಆಗ ಏನಂದ್ರೆ ಈ ಬಣ್ಣ ಏನಿರ್ತದೆ ಅದಲ್ಲಿ ಉಳ್ಕೊಳ್ತದೆ, ಮತ್ತೆ ಅದರಲ್ಲಿರುವ ಟೆಕ್ಸ್ಚರ್ ಬರ್ತದೆ ಅಂತ.
ಸ್ಟ್ರೇಟ್ ಕೊಡ್ಬೇಕಾ ಸ್ಲ್ಯಾಂಟ್ ಆಗಿ?
ಸ್ವಲ್ಪ ಸ್ಲ್ಯಾಂಟ್ ಆಗ್ತದೆ, ಹೊರಗೆ ಬರ್ತದೆ ಆಕ್ಚುಲಿ. ಈ ಸೈಡ್ ಈ ಸೈಡ್ಗೆ ಬರೀತೇನೆ ನೋಡ್ಕೊಳ್ಳಿ. ಇದೊಂದು ಸ್ಟ್ರೈಟ್ ಲೈನ್, ಆಮೇಲೆ ಇದರ ಮೇಲೆ ಇದರದೊಂದು ಮೂರು ಲೈನ್ ಒಟ್ಟು ಸೇರಿಸಿದ್ರೆ ಎಷ್ಟಾಗ್ಬೋದು? ಒಂದು, ಎರಡು, ಮೂರು, ಮೂರು ಲೈನ್ ಒಟ್ಟಿಗೆ ಅದನ್ನ ಮರ್ಜ್ ಮಾಡ್ಕೊಳ್ಬೇಕು. ಜಾಸ್ತಿ ದಪ್ಪನೂ ಆಗಬಾರ್ದು. ಮುಟ್ಟುದು ತೆಗೆಯುದು, ಎಳಿಲಿಕ್ಕೆ ಹೋಗ್ಬೇಡಿ ಅದನ್ನ.